ಚಿಟ್ಟೆಯ ಬಗೆಗಿನ ಪ್ರಬಂಧ. ಚಿಟ್ಟೆ ಮೀನ್ಸ್ ಬಟರ್ಫ್ಲೈ. ಅದರಲ್ಲಿ ಮೊದಲನೆಯದ್ದು, ಚಿಟ್ಟೆ ಸುಂದರ ಮತ್ತು ಪುಟ್ಟ ಕೀಟ. ಎರಡನೆಯದ್ದು, ಇವು ಹೂಗಳ ಸುತ್ತ ತಿರುಗುತ್ತದೆ. And the third one is, ಸಾವಿರಾರು ರೀತಿಯ ಚಿಟ್ಟೆಗಳಿವೆ. ನಾಲ್ಕನೇ ಪಾಯಿಂಟ್ ಬಂದು, ಇದು ಸುಂದರವಾದ ರೆಕ್ಕೆಗಳನ್ನು ಹೊಂದಿರುತ್ತದೆ. ಐದನೇ ಪಾಯಿಂಟ್, ಇದರ ರೆಕ್ಕೆ ಹಳದಿ, ಕಂದು, ಕೆಂಪು ಇತ್ಯಾದಿ ಬಣ್ಣಗಳನ್ನು ಹೊಂದಿದೆ. ಆರನೇ ಪಾಯಿಂಟ್, ಚಿಟ್ಟೆಗಳು ಇರುವೆಗಳಂತೆ ಬುದ್ಧಿವಂತವಾಗಿವೆ. ಏಳನೇ ಪಾಯಿಂಟ್, ಇವು ಕೆಲವೇ ದಿನಗಳು ಜೀವಿಸುತ್ತವೆ. ಎಂಟನೇ ಪಾಯಿಂಟ್, ಇದು ಸಸ್ಯದ ಮೇಲೆ ಮೊಟ್ಟೆ ಇಡುತ್ತದೆ. ಒಂಬತ್ತನೇ ಪಾಯಿಂಟ್, ಇದರ ಮರಿಯನ್ನು ಕ್ಯಾಟರ್ಪಿಲ್ಲರ್ ಎಂದು ಕರೆಯುವರು. 10ನೇ ಪಾಯಿಂಟ್, ಕೆಲವು ಜನರು ಚಿಟ್ಟೆಗಳನ್ನು ತುಂಬ ಇಷ್ಟಪಡುತ್ತಾರೆ. 11ನೇ ಪಾಯಿಂಟ್ ಬಂದು, ಮುಟ್ಟಲು ಬಂದರೆ ಚಿಟ್ಟೆ ತಟ್ಟನೆ ಹಾರಿ ಹೋಗುತ್ತದೆ. 12ನೇ ಪಾಯಿಂಟ್ ಬಂದು, ಚಿಟ್ಟೆ ಹೂವಿಗೆ ಗುಟ್ಟನ್ನು ಹೇಳುತ್ತದೆ. Thank you for watching my video. Thank you so much.